ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಯಲಬುರ್ಗದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ನಡೆದ ತಿಮ್ಮಪ್ಪನ ತೋಪಿನಲ್ಲಿ ನಡೆದ ಶ್ರೀ ತಿಮ್ಮಪ್ಪನ ತೋಪಿನಲ್ಲಿ ನಡೆದ ಶ್ರೀ ಆಂಜನೇಯ ಸ್ವಾಮಿ ಜಾತ್ರಾ ಮಹೋತ್ಸವ ಅಂಗವಾಗಿ ಈ ವರ್ಷವೂ ಕೂಡ ನಡೆದ ಜಾತ್ರೆ ಅದ್ದೂರಿಯಾಗಿ ನಡೆಯಿತು. ಯಲಬುರ್ಗಾ ಗ್ರಾಮಸ್ಥರು ಸೇರಿ ಹೇಳಿದ ಮಾತು, ನಮ್ಮ ಊರಿನ ಜಾತ್ರೆ ಎಲ್ಲೆಲ್ಲಿಯೂ ಕೂಡ ನಮ್ಮ ಊರಿನ ತರ ಜಾತ್ರೆ ಎಲ್ಲಿ ನಡೆಯೋದಿಲ್ಲ. ಆದ್ರೆ ನಾವು ನಮ್ಮ ಯಲಬುರ್ಗಾದಲ್ಲಿ ನಾವು ಜಾತ್ರೆಯನ್ನ ಎಲ್ಲ ಸಮಾಜದವರು ಸೇರಿ ಅದ್ದೂರಿಯಾಗಿ ನಡೆಸಿಕೊಡ್ತೀವಿ ಎಂದಿದ್ದಾರೆ. ನಂತರ ಮಾತನಾಡಿ ಶಶಿಧರ್ ಹೊಸ್ಮನಿ, ಅಮ್ರಪ್ಪ ಕಲಬುರ್ಗಿ, ತೆಂಗಿನಕಾಯಿ ಸಂಗಣ್ಣವರ್, ಶ್ರೀನಿವಾಸ್ ಕುಲಕರ್ಣಿ, ಸುರೇಶ್ ಗೌಡ್ರು, ಗ್ರಾಮದ ಗುರು ಹಿರಿಯರು ಭಾಗವಹಿಸಿದ್ರು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.